ಒಂದು ಸಣ್ಣ ಹಳ್ಳಿಯಲ್ಲಿ ಅಂಜಲಿ ಎಂಬ ಹತ್ತು ವರ್ಷದ ಹುಡುಗಿ ತನ್ನ ಅಜ್ಜನ ಜೊತೆಗೆ ಇರುತ್ತಿದ್ದಳು. ಆಕೆಗೆ ಪ್ರಾಣಿ ಪ್ರೀತಿಯೇ ಅಪಾರ. ಪ್ರತಿದಿನ ಬೆಳಗ್ಗೆ ಹಳ್ಳಿ ಹೊರಗಿನ ಅರಣ್ಯವದಿಯಲ್ಲಿ ಹೋಗಿ ಹಕ್ಕಿಗಳ ಜೊತೆ ಮಾತನಾಡುವುದು, ನಾಯಿ ಮರಿಗಳಿಗೆ ಹಾಲು ಕೊಡುವುದು ಅವಳ ದಿನಚರ್ಯೆ. ಒಂದು ದಿನ ಅಂಜಲಿ ಅರಣ್ಯವದಿಯಲ್ಲಿ ಬೆಳೆದ ಆನೆ ಮರಿ ಒಂದು ಕಾಣಿಸಿತು. ಅದು ಕುಳಿತಿತ್ತು, ನೋವಿನಲ್ಲಿತ್ತು. ಅವಳು ನಿಧಾನವಾಗಿ ಹತ್ತಿರ ಹೋಗಿ ನೋಡಿ ಆನೆಯ ಕಾಲಿಗೆ ಮುರಿದಿರುವುದು ಗೊತ್ತಾಯಿತು. ಅಂಜಲಿ ತಕ್ಷಣವಾಗಿ ತನ್ನ ಅಜ್ಜನಿಗೆ ಕರೆ ಮಾಡಿ ಸಹಾಯ ಕೇಳಿದಳು. ಅವರು ಇಬ್ಬರೂ ಸೇರಿ ಆನೆಯಿಗೆ ಔಷಧಿ ಹಾಕಿದರು ಮತ್ತು ದಿನವೂ ನೋಡಿಕೊಳ್ಳಲು ಆರಂಭಿಸಿದರು. ಆನೆ ಮರಿಯು ದಿನದಿಂದ ದಿನಕ್ಕೆ ಚೆನ್ನಾಗಾಯಿತು. ಇನ್ನು ಮುಂದೆ ಅದು ಅಂಜಲಿಯೊಂದಿಗೆ ಆಟವಾಡಲು ಬರುತ್ತಿತ್ತು. ಅಂಜಲಿ ಮತ್ತು ಆನೆ ನಡುವಣ ಸ್ನೇಹವನ್ನು ಎಲ್ಲರೂ ಮೆಚ್ಚಿದರು. ಹಳ್ಳಿಯವರು ಪ್ರಾಣಿ ಪ್ರೀತಿಯ ಅರ್ಥವನ್ನು ಅಂಜಲಿಯಿಂದ ಕಲಿತರು. ಪಾಠ: ಪ್ರಾಣಿಗಳನ್ನು ನಮ್ಮಷ್ಟು ಪ್ರೀತಿಯಿಂದ ನೋಡಿದರೆ ಅವು ಕೂಡ ನಮ್ಮನ್ನು ಪ್ರೀತಿಸುತ್ತವೆ. ಸ್ನೇಹ ಎಲ್ಲರಿಗೂ ಸಂಬಂಧಿಸುತ್ತದೆ, ಮನುಷ್ಯರಿಗೆ ಮಾತ್ರವಲ್ಲ, ಪ್ರಾಣಿಗಳಿಗೆ ಕೂಡ.